ಎಸ್, ಕಳೆದ 2 ದಿನದಿಂದ ರಾಜ್ಯ ರಾಜಕಾರಣದಲ್ಲಿ ಮಹತ್ವದ ರಾಜಕೀಯ ಬದಲಾವಣೆಗಳು ಜರುಗ್ತಾ ಇದೆ. ಅನೇಕ ರಾಜಕೀಯ ಸಂಚಲನಗಳು ಆರಂಭವಾಗಿದೆ. ಕಾರಣ ಏನು? ನಿನ್ನೆ ಏನು ಒಂದು ಕೆಂಪೇಗೌಡ ಜಯಂತಿ ಇತ್ತು. ಬೃಹತ್ ವೇದಿಕೆಯಲ್ಲಿ ಒಕ್ಕಲಿಗ ಸಮುದಾಯದ ಚಂದ್ರಶೇಖರ್ ಸ್ವಾಮೀಜಿಯವರು ಒಂದು ಹೇಳಿಕೆಯನ್ನ ಕೊಡ್ತಾರೆ. DCM ಆಗಿರುವಂತಹ DK Shivakumar ಮುಂದಿನ CM ಆಗಬೇಕು, ಇದಕ್ಕೆ ಹಾಲಿ CM ಆಗಿರುವಂತಹ Siddaramiah ನವರು ಮನಸ್ಸನ್ನ ಮಾಡಬೇಕು. ಇಂಥ ಒಂದು ಹೇಳಿಕೆ ಕೊಟ್ಟ ಬೆನ್ನಲ್ಲೇ ರಾಜ್ಯ ರಾಜಕಾರಣದಲ್ಲಿ ಹಲವು ರೀತಿಯ ಹೇಳಿಕೆಗಳು, ವಿಶ್ಲೇಷಣೆಗಳು ಆರಂಭವಾಗ್ತಾ ಇದೆ. ಈಗಾಗಲೇ ಬಿಜೆಪಿ ಆಗಿರ್ಬೋದು, JDS ಆಗಿರ್ಬೋದು, ಸರ್ಕಾರ ಆರಂಭವಾದಾಗಿನಿಂದ ಒಂದು ಆರೋಪವನ್ನ ಮಾಡ್ತಾ ಇತ್ತು, ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿ ಇಲ್ಲ, ಕಾಂಗ್ರೆಸ್ನಲ್ಲಿ 2 ಬಣ ಇದೆ, ಒಂದು DK Shivakumar ಅವರ ಬಣ, ಮತ್ತೊಂದು Siddaramiah ನವರ ಬಣ ಅಂತ. ಆದ್ರೆ ಕಾಂಗ್ರೆಸ್ ಇದಕ್ಕೆ ವಿರೋಧ ವ್ಯಕ್ತಪಡಿಸಿ, ಇಲ್ಲ ನಾವೆಲ್ಲರೂ ಒಂದೇ, ಜೋಡೆತ್ತಿನ ಸರ್ಕಾರ ಇದು ಅಂತ ಹೇಳಿ ಅಧಿಕಾರಕ್ಕೆ ಏರ್ತು. ಆದರೆ ಒಂದು ಮೈತ್ರಿ ಫಾರ್ಮುಲಾವನ್ನ ಹೈಕಮಾಂಡ್ ಕಾಂಗ್ರೆಸ್ ಪಕ್ಷಕ್ಕೆ ಹೇರಿದೆ. 2.5 ವರ್ಷ Siddaramiah ಮುಖ್ಯಮಂತ್ರಿ ಆಗಿದ್ರೆ 2.5 ವರ್ಷದ ಬಳಿಕ DK Shivakumar CM ಆಗ್ತಾರೆ ಅಂತ ಕಾಂಗ್ರೆಸ್ ವಲಯದಲ್ಲೇ ಕೇಳಿ ಬಂದಿತ್ತು ಕೆಲವೊಂದು ಹೇಳಿಕೆಗಳು. ಆದ್ರೂ ಇನ್ನೂ ಕೆಲವರು ಕಾಂಗ್ರೆಸ್ನ ಕಾರ್ಯಕರ್ತರು, ಶಾಸಕರು ಏನು ವಾದ ಮಾಡ್ತಾ ಇದ್ರು ಅಂದ್ರೆ, ಅದು ವಿಶೇಷವಾಗಿ Siddaramiah ಬಣದವರು, ಇಲ್ಲ ಮುಂದಿನ 5 ವರ್ಷ ಕಂಪ್ಲೀಟ್ 5 ವರ್ಷ Siddaramiah ನವರೇ ಮುಖ್ಯಮಂತ್ರಿ ಆಗಿರ್ತಾರೆ ಅಂತ. ಈ ಒಂದು ಹೇಳಿಕೆಗಳು ಸಾಕಷ್ಟು ಜಟಾಪಟಿಗೆ ಕಾರಣವಾಗಿತ್ತು. DK Shivakumar ಬಣ ಹಾಗೆ Siddaramiah ನವರ ಬಣ. ಏನು ಈಗ ಹಾಲಿ CM ಆಗಿರುವಂತಹ Siddaramiah ಸಂಪೂರ್ಣ 5 ವರ್ಷ ಕಂಪ್ಲೀಟ್ ಮಾಡಬೇಕು ಅಧಿಕಾರವನ್ನ ಅಂತ ಅವರ ಬಣ ಒಂದು ಆಸೆಯಲ್ಲಿದ್ರೆ, DK Shivakumar ಅವರ ಬಣ ಆದಷ್ಟು ಬೇಗ CM ಕುರ್ಚಿಗೆ ಇರಬೇಕು, DK Shivakumar ಅವರು CM ಆಗ್ಬೇಕು ಅಂತೇಳಿ ಅವ್ರ ಬಣ ಅವರದೇ ಆದ ಹೇಳಿಕೆಗಳನ್ನ ಕೊಡ್ತಾ ಬರ್ತಿತ್ತು. ಈ ಮಧ್ಯೆ ಹೈಕಮಾಂಡ್ ಎರಡೂ ಬಣಕ್ಕೆ ಸೈಲೆಂಟ್ ಆಗಿರುವಂತೆ ಚುನಾವಣಾ ಫಲಿತಾಂಶದ ಹಿಂದೆಯೂ ಹೇಳಿತ್ತು. ಚುನಾವಣಾ ಫಲಿತಾಂಶ ಬಂದು ಅಧಿಕಾರಕ್ಕೇರಿದ ಬಳಿಕವೂ ಏನು ಒಂದು ಸೂಕ್ಷ್ಮವಾಗಿ ಹೈಕಮಾಂಡ್ ಹೇಳಿತ್ತು, ಇಬ್ಬರ ಜಗಳದಲ್ಲಿ ಮೂರನೆಯವರಿಗೆ ಲಾಭ ಆಗಬಾರ್ದು, DKಶಿ ಬಣ ಹಾಗೆ Siddaramiah ಅವರ ಬಣ, ಇವರಿಬ್ಬರ ಬಣದ ನಡುವೆ ನಡೆಯುವಂತಹ ಈ ಜಟಾಪಟಿ, CM ಸ್ಥಾನಕ್ಕಾಗಿ ನಡೆಯುವಂತಹ ಈ ಫೈಟ್ JDS ಹಾಗೆ ಬಿಜೆಪಿಗೆ ಅನುಕೂಲಕರವಾಗಬಾರ್ದು. ಈ ನಿಟ್ಟಿನಲ್ಲಿ ಎಲ್ಲರೂ ಸುಮ್ಮನಿರ್ಬೇಕು. ಹೈಕಮಾಂಡ್ ಒಂದು ಸೂಚನೆಯನ್ನ ಕೊಟ್ಟಿತ್ತು, ಖಡಕ್ ಸೂಚನೆಯನ್ನ ಕೊಟ್ಟಿತ್ತು. ಆದ್ರೆ ನಿನ್ನೆ ನಡೆದಂತಹ ಕೆಂಪೇಗೌಡ ಜಯಂತಿಯಲ್ಲಿ ಒಕ್ಕಲಿಗ ಸಮುದಾಯದ ಸ್ವಾಮೀಜಿಗಳಾಗಿರುವಂತಹ ಚಂದ್ರಶೇಖರ್ ಸ್ವಾಮೀಜಿ ಒಂದು ಹೇಳಿಕೆಯನ್ನ ಕೊಟ್ಟರು, DK Shivakumar CM ಆಗ್ಬೇಕು ಅಂತ. ಇಂತಹ ಹೇಳಿಕೆ ಕೊಟ್ಟಿದ್ದೇ ತಡ ಈಗ ಹಲವು ಹೇಳಿಕೆಗಳು ಬರ್ತಾ ಇದೆ. Siddaramiah ಅವರ ಬಣ ರೆಬೆಲ್ ಆಗಿದೆ. ಇನ್ನ Siddaramiah ದೆಹಲಿಯತ್ತ ಪ್ರಯಾಣ ಬೆಳೆಸಿದ್ದಾರೆ.
ಏನು ಈ ದೆಹಲಿಯ ಸೀಕ್ರೆಟ್? Siddaramiah ಅವರು ದಿಢೀರಂತ ಏನಾದ್ರೂ ದೆಹಲಿಗೆ ಪ್ರಯಾಣ ಬೆಳೆಸ್ತ್ರಾ? ನಿನ್ನೆ ಸ್ವಾಮೀಜಿಯವರು ಕೊಟ್ಟಂತ ಹೇಳಿಕೆಯನ್ನ ಹಿಡಿದು ದೆಹಲಿಗೆ ಪ್ರಯಾಣವನ್ನ ನಡೆಸ್ತ್ರಾ ಅಂದ್ರೆ ಅವರ ಬಣ ಹೇಳೋದು ಇಲ್ಲ. ಮೊದಲೇ ನಿಗದಿಯಾಗಿತ್ತು ದೆಹಲಿಗೆ ಹೋಗುವಂತ ಕಾರ್ಯಕ್ರಮ. ಪಕ್ಷದ ಆಂತರಿಕ ವಿಚಾರವಾಗಿ ಅಲ್ಲದೆ ಹೋದ್ರು ರಾಜ್ಯದ ಅಭಿವೃದ್ಧಿ ವಿಚಾರವಾಗಿ ಕೆಲವೊಂದು ಮಹತ್ವದ ಮೀಟಿಂಗ್ಗಳನ್ನ ನಡೆಸಲಿಕ್ಕೆ Siddaramiah ನವರು ದೆಹಲಿಗೆ ತೆರಳಿದ್ದಾರೆ. ನಿನ್ನೆ ಕೊಟ್ಟ ಹೇಳಿಕೆಗೂ ಹಾಗೆ ಏನು ಮುಂದಿನ ಸಿಎಂ ಯಾರು ಅನ್ನೋ ಚರ್ಚೆಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂತ. ಆದ್ರೆ ಮತ್ತೊಂದು ಬಣ ಏನ್ ಹೇಳ್ತಾ ಇದೆ ಅಂದ್ರೆ, Siddaramiah ನವರು ದೆಹಲಿಗೆ ತೆರಳಿದ್ದಾರೆ, ಪಕ್ಷದ ಆಂತರಿಕ ವಲಯದಲ್ಲಿ ನಡೆಯುತ್ತಿರುವಂತಹ ಈ ಜಟಾಪಟಿಯನ್ನ ಹೈಕಮಾಂಡ್ ಲೆವೆಲ್ನಲ್ಲಿ ಚರ್ಚಿಸೋದಿಕ್ಕೆ ಗೌಪ್ಯ ಮಾತುಕತೆ ಕೂಡ ನಡೆಸ್ತಾರೆ. ಪಕ್ಷದ ಹಿರಿಯರಾಗಿರುವಂತಹ ರಾಹುಲ್ ಗಾಂಧಿ ಆಗ್ಬೋದು, ಸೋನಿಯಾ ಗಾಂಧಿ ಆಗ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಆಗ್ಬೋದು, ಹಾಗೆ ಇತರೆ ಕಾಂಗ್ರೆಸ್ನ ಹಿರಿಯ ಮುಖಂಡರೊಂದಿಗೆ ಏನೊಂದು ಜಟಾಪಟಿ ನಡೀತಾ ಇದೆ, ಮುಂದಿನ ಸಿಎಂ ಯಾರು ಅನ್ನೋ ಜಟಾಪಟಿ, ಈ ವಿಚಾರವಾಗಿ Siddaramiah ನವರು ಚರ್ಚಿಸುವಂತಹ ಸಾಧ್ಯತೆಗಳಿದೆ. ಯಾವಾಗ ಸ್ವಾಮೀಜಿ ಇಂತಹ ಹೇಳಿಕೆಯನ್ನ ಕೊಟ್ಟರು, ಈಗ DCM DK Shivakumar ಸಹ ಮುಜುಗರಕ್ಕೆ ಒಳಗಾಗಬೇಕಾಗಿದೆ. DK Shivakumar ಅವರ ಒತ್ತಾಯದ ಮೇರೆಗೆ ಚಂದ್ರಶೇಖರ್ ಸ್ವಾಮೀಜಿ ಹೇಳಿಕೆಯನ್ನ ಕೊಟ್ಟರು ಅಥವಾ ಅವರ ವೈಯಕ್ತಿಕ ಹೇಳಿಕೆ ಅದಾಗಿತ್ತೋ ಗೊತ್ತಿಲ್ಲ. ಈಗ ಖುದ್ದು DK Shivakumar ಅವರು ಸಹ ಮುಜುಗರಕ್ಕೀಡಾಗಬೇಕಾಗಿದೆ. ಯಾಕೆ ಮುಜುಗರಕ್ಕೀಡಾಗಬೇಕಾಗಿದೆ? kpcc ಅಧ್ಯಕ್ಷ ಸ್ಥಾನವನ್ನ DK Shivakumar ಉಳಿಸ್ಕೊಂಡಿದ್ದಾರೆ. ಯಾವಾಗ DK Shivakumar CM ಆಗ್ಬೇಕು ಅಂತ ಹೇಳಿ ಸ್ವಾಮೀಜಿ ಆಗಿ ಅವರ ಬಣ ಒತ್ತಾಯದ ಹೇಳಿಕೆಗಳನ್ನ ಕೊಡ್ತಾ ಬಂತು, ಈ ಬೆನ್ನಲ್ಲೇ ಕಾಂಗ್ರೆಸ್ ಪಕ್ಷದಲ್ಲಿರುವಂತಹ ಕೆಲವು ಶಾಸಕರುಗಳು, ಸಚಿವರುಗಳು ರೆಬೆಲ್ ಆಗಿದ್ದಾರೆ. DCM ಆಗಿರುವಂತಹ DK Shivakumar ಅವರಿಗೆ kpcc ಅಧ್ಯಕ್ಷ ಸ್ಥಾನವನ್ನ ಈಗಲೂ ಯಾಕೆ ಕೊಟ್ಟಿದ್ದಾರೆ? ಆ ಸ್ಥಾನದಿಂದ ಅವರು ಹೊರಬರಬೇಕು, ರಾಜೀನಾಮೆಯನ್ನ ಕೊಡಬೇಕು, ಅಥವಾ ಹೈಕಮಾಂಡೇ ಆ ಒಂದು ಸ್ಥಾನವನ್ನ ವಶಕ್ಕೆ ಪಡೆದು ಬೇರೆ ಯಾವುದಾದ್ರೂ ನಾಯಕರಿಗೆ kpcc ಅಧ್ಯಕ್ಷ ಸ್ಥಾನವನ್ನ ಕೊಡಬೇಕು ಅಂತ ಹೇಳಿ ಒಂದು ಬಣ ಒಳಗೊಳಗೆ ಪಿತೂರಿಯನ್ನ ನಡೆಸ್ತಾ ಇದೆ. ಪಿತೂರಿ ಮೀನ್ಸ್ ಅವರು ಹಕ್ಕೊತ್ತಾಯನ ಅವ್ರು ಮಾಡ್ತಾ ಇದ್ದಾರೆ. DCM ಆಗಿದ್ದಾರೆ DK Shivakumar, KPCC ಅಧ್ಯಕ್ಷ ಸ್ಥಾನ ಯಾಕೆ ಇನ್ನು ಇಟ್ಕೊಂಡಿದ್ದಾರೆ, ಬೇರೆಯವರಿಗೆ ಕೊಡಿ ಅಂತೇಳಿ ಬಹಿರಂಗ ಹೇಳಿಕೆಗಳನ್ನ ಈಗಾಗಲೇ ಕೊಟ್ಟಿದ್ದಾರೆ. ಈ ನಡುವೆ KN Rajanna Siddaramiah ನವರ ಪರ ಬ್ಯಾಟಿಂಗ್ ಅನ್ನ ನಡೆಸ್ತಾ ಇದ್ದಾರೆ. ಸ್ವಾಮೀಜಿ ವಿರುದ್ಧ KN Rajanna ಗುಡುಗಿದ್ದಾರೆ. DK ಸುರೇಶ್ನನ್ನ ಗೆಲ್ಲಿಸಿಕೊಳ್ಳಿಕ್ಕಾಗ್ಲಿಲ್ಲ, DK ಸುರೇಶ್ನನ್ನ ಸೋಲಿಸಿದವರು ಯಾರು? ಈಗ ಸೋಲಿಸಿದವರೇ ಮತ್ತೆ DK Shivakumar CM ಆಗ್ಬೇಕು ಅನ್ನೋ ಕನಸನ್ನ ಕಾಣ್ತಾ ಇದ್ದಾರೆ. ಒಂದು ವೇಳೆ DK Suresh ಅವರನ್ನ ಗೆಲ್ಲಿಸಿಕೊಂಡು ಇಂತಹ ಒತ್ತಾಯವನ್ನ ಮಾಡಿದ್ರೆ ಹೈಕಮಾಂಡ್ ಪರಿಗಣನೆ ಮಾಡ್ತಿತ್ತು. ಆದರೆ DK Suresh ಅವರನ್ನ ಸೋಲಿಸಿಕೊಂಡು ಈಗ DK Shivakumar ಅವರನ್ನ CM ಮಾಡಬೇಕು ಅನ್ನೋದು ಎಷ್ಟು ಸರಿ ಅನ್ನೋದು ರಾಜಣ್ಣ ಅವರ ಪ್ರಶ್ನೆ. ಯಾಕಂದ್ರೆ Siddaramiah ಅವರ ಬಣದಲ್ಲಿ KN Rajanna ಇದ್ದಾರೆ, ಮಿನಿಸ್ಟರ್ ಸಹ ಆಗಿದ್ದಾರೆ ಅವರು. ಇದಲ್ಲದೆ ಮತ್ತೊಂದು ಏನಪ್ಪಾ ಅಂದ್ರೆ ಲಿಂಗಾಯತ ಸಮುದಾಯದವರು ಬ್ಯಾಟಿಂಗ್ ಅನ್ನ ನಡೆಸ್ತಾ ಇದ್ದಾರೆ.
ಯಾವಾಗ ಒಕ್ಕಲಿಗ ಸಮುದಾಯದ ಸ್ವಾಮೀಜಿ DK Shivakumar CM ಆಗ್ಬೇಕು, ಮುಂದಿನ CM Siddaramiah ನವರು ಮನ್ಸು ಮಾಡಬೇಕು ಅಂತ ಹೇಳಿದ್ರು, ಈ ಕಡೆ ಲಿಂಗಾಯತ ಸಮುದಾಯದವರು ಬ್ಯಾಟಿಂಗ್ ಅನ್ನ ನಡೆಸ್ತಾ ಇದ್ದಾರೆ. ಯಾಕೆ ಒಕ್ಕಲಿಗ ಸಮುದಾಯದ DK Shivakumar CM ಆಗ್ಬೇಕು? ಲಿಂಗಾಯತ ಸಮುದಾಯದಲ್ಲೂ ಕಾಂಗ್ರೆಸ್ನಲ್ಲಿ ಅನೇಕ ಹಿರಿಯ ನಾಯಕರಿದ್ದಾರೆ, ಅವರಿಗೂ ಸಹ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತೇಳಿ ಶ್ರೀಶೈಲ ಮಠದ ಜಗದ್ಗುರುಗಳು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇವತ್ತು ಒಂದು ರೀತಿಯ Siddaramiah ನವರಿಗೆ ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾಯ್ತು ಅನ್ನೋ ಹಾಗೆ ಒಕ್ಕಲಿಗ ಸಮುದಾಯ ಹಾಗೆ ಲಿಂಗಾಯತ ಸಮುದಾಯದ ನಡುವೆ ಮುಂದಿನ CM ವಿಚಾರವಾಗಿ ಏನೊಂದು ಹೇಳಿಕೆಗಳು, ಈ ಜಟಾಪಟಿಗಳು ನಡೀತಾ ಇದೆ. ಅಂದ್ರೆ ಈಗಿನ ಕೂಸು ಅಂದ್ರೆ ಈಗಿನ Siddaramiah ನವರ ಸರ್ಕಾರ ಮೀನ್ಸ್ ಅಂದ್ರೆ Siddaramiah ನವರು ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾಯ್ತು ಅನ್ನೋ ರೀತಿಯಲ್ಲಿ ಅವರ ಪರಿಸ್ಥಿತಿ ಆಗಿದೆ. ಇನ್ನ ಬಿಜೆಪಿ ಮತ್ತೆ JDSಗೆ ಒಂದು ರೀತಿಯ ಇದು ಆಹಾರವಾಗಿದೆ, ರಾಜಕೀಯವಾಗಿ ಆಹಾರ. ಏನೆಲ್ಲ ಆಪರೇಟ್ ಮಾಡ್ಬೇಕೋ ಮಾಡ್ತಾರೆ. ಉರಿಯುತ್ತಿರುವ ಬೆಂಕಿಗೆ ತುಪ್ಪ ಸುರಿಯುವಂತಹ ಕೆಲಸವನ್ನ ಪ್ರತಿಪಕ್ಷಗಳು ಮಾಡೋದ್ರಲ್ಲಿ ಯಾವುದೇ ಅಚ್ಚರಿ ಇಲ್ಲ. ಹೀಗಾಗಿ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಬಟಾ ಬಯಲಾಗಿದೆ. CM Siddaramiah ನವರು ಈ ಸವಾಲನ್ನ ಮುಂದೆ ಯಾವ ರೀತಿ ನಿಭಾಯಿಸ್ತಾರೆ? ಮತ್ತೊಂದ್ ಕಡೆ ಸತೀಶ್ ಜಾರಕಿಹೊಳಿ ಸೇರಿದಂತೆ ಹಲವರು DCM ಸ್ಥಾನ, ಇನ್ನೊಂದು ಹೆಚ್ಚುವರಿ DCM ಸ್ಥಾನ ಕೊಡಿ ಅಂತ ಈಗ ಅವ್ರ ಪಟ್ಟನ್ನ ಹಿಡಿದಿದ್ದಾರೆ. ಈ ಕಡೆ DK Shivakumar ಅವ್ರ ಬಣ CM ಕುರ್ಚಿ ಮೇಲೆ ಕಣ್ಣಿಟ್ಟಿದ್ರೆ, ಇನ್ನ DCM ಆಗಿರುವಂತಹ DK Shivakumar ಅವರ ಜೊತೆ ಇರುವ ಕುರ್ಚಿಯನ್ನ ಹಂಚಿಕೊಳ್ಳಲಿಕ್ಕಾಗಿ ಕಾಂಗ್ರೆಸ್ನಲ್ಲೇ ಕೆಲವೊಂದು ಒತ್ತಾಯಗಳು ಕೇಳಿ ಬರ್ತಾ ಇದೆ. ಹೀಗಾಗಿ ರಾಜ್ಯ ರಾಜಕಾರಣ ತೀವ್ರ ಕುತೂಹಲಕ್ಕೆ ಕಾರಣವಾಗಿದೆ. ಬಹುಮತದಿಂದ ಅಧಿಕಾರ ಹಿಡಿದ್ರು ಸಹ ಜೋಡೆತ್ತಿನ ಸರ್ಕಾರ ಅಂತೇಳಿ ಏನು ಅಧಿಕಾರವನ್ನ ಹಿಡಿತು, ಬಹುಮತ ಪಡೆದಿದ್ರು ಸಹ ನೆಮ್ಮದಿಯ ನಿಟ್ಟುಸಿರು ಬಿಡುವಂತಿಲ್ಲ. CM Siddaramiah ಆಗಿರ್ಬೋದು ಅಥವಾ DCM DK Shivakumar ಆಗಿರ್ಬೋದು, ಬಹುಮತವಿದ್ದರೂ ನೆಮ್ಮದಿ ಇಲ್ಲದೆ ಅಧಿಕಾರ ನಡೆಸಬೇಕಾದ ಅನಿವಾರ್ಯತೆ ಕಾಂಗ್ರೆಸ್ ಪಕ್ಷಕ್ಕೆ Karnataka ದಲ್ಲಿ ಎದುರಾಗಿದೆ. ಈ ಒಳಬೇಗುದಿ, ಒಳಗೊಳಗೆ ನಡೆಯುತ್ತಿರುವಂತಹ ರಾಜಕೀಯ ಪಿತೂರಿ, CM ಸ್ಥಾನಕ್ಕಾಗಿ ನಡೆಯುತ್ತಿರುವಂತಹ ಪಿತೂರಿ. ಹಾಲಿ CM ಆಗಿದ್ದಾರೆ Siddaramiah. ಈ ನಡುವೆ ಆದಷ್ಟು ಬೇಗ CM ಆಗ್ಬೇಕು ಅಂತೇಳಿ DK Shivakumar ಸೇರಿದಂತೆ ಇತರೆ ಸಮುದಾಯದ ಕೆಲವರು ಮಾಡುತ್ತಿರುವ ನಾನಾ ರಾಜಕೀಯ ತಂತ್ರ ಕುತಂತ್ರಗಳಿಂದಾಗಿ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ನಿರೀಕ್ಷಿತ ಪ್ರಮಾಣದಲ್ಲಿ ಗೆಲ್ಲಲಿಕ್ಕೆ ಆಗಲಿಲ್ಲ. ಬಹುತೇಕ ಗೆಲ್ಲುವಂತಹ ಕ್ಷೇತ್ರಗಳನ್ನ ಕಾಂಗ್ರೆಸ್ ಪಕ್ಷ ಸೋಲಬೇಕಾಯಿತು. ಹೀಗಾಗಿ ಕಾಂಗ್ರೆಸ್ ಪಕ್ಷದ ಮುಂದಿನ ನಡೆ ಏನು, ಇದು ತೀವ್ರ ಕುತೂಹಲಕ್ಕೆ ಕಾರಣವಾಗಿ ಹೋಗಿರೋದು. ಒಕ್ಕಲಿಗ ಮತ್ತೆ ಲಿಂಗಾಯತ ಸಮುದಾಯ ಒಂದಾಗುತ್ತಾ Siddaramiah ನವರ ವಿರುದ್ಧ? ಒಂದು ವೇಳೆ ಒಂದಾದ್ರೆ ಇಬ್ಬರು ಸೇರಿ ಸರ್ಕಾರವನ್ನ ರಚಿಸಲಿಕ್ಕೆ ಆಗುತ್ತಾ? ಯಾಕೆ ಅಂದ್ರೆ ಈಗ ಒಂದೆಡೆ ಲಿಂಗಾಯತ ಸಮುದಾಯದ ನಾಯಕರುಗಳು ಡಿಮ್ಯಾಂಡ್ ಅನ್ನ ಮಾಡ್ತಿದ್ದಾರೆ. ಹೆಚ್ಚುವರಿ DCM ನ ಕೊಡಿ ಅಥವಾ ನಮ್ಮ ಸಮುದಾಯದವ್ರನ್ನೇ CM ಮಾಡಿ ನೆಕ್ಸ್ಟ್ CM ಅಂದ್ರೆ ನೀವು 2.5 ವರ್ಷ ಅಧಿಕಾರವನ್ನ ಪೂರ್ಣಗೊಳಿಸಿ ಒಂದು ವೇಳೆ ಅಧಿಕಾರದಿಂದ ಇಳಿಯೋದಾದ್ರೆ ನೀವು ಹೈಕಮಾಂಡ್ಗೆ ಒಂದು ಸಲಹೆಯನ್ನ ಕೊಡಿ, ಲಿಂಗಾಯತ ಸಮುದಾಯದ ಮುಖಂಡರಿಗೆ ಮುಂದಿನ CM ಮಾಡ್ಲಿಕ್ಕೆ ನೀವು ಮನ್ಸು ಮಾಡಬೇಕು ಅಂತೇಳಿ ಲಿಂಗಾಯತ ಸಮುದಾಯದವರು ಪ್ರೆಷರ್ ಅನ್ನ ಹಾಕ್ತಾ ಇದ್ರೆ, ಒಕ್ಕಲಿಗ ಸಮುದಾಯದ ಕೆಲ ನಾಯಕರುಗಳು 2.5 ವರ್ಷದ ಬಳಿಕ ನೀವು ಅಧಿಕಾರದಿಂದ ಕೆಳಗಿಳಿಯೋದಾದ್ರೆ ಹೈಕಮಾಂಡ್ ಜೊತೆ ಮಾತನಾಡಿ DK Shivakumar ಅವರಿಗೆ CM ಸ್ಥಾನವನ್ನ ಕೊಡಿ ಅಂತೇಳಿ ಈ ಬಣ ಒತ್ತಾಯವನ್ನ ಹಾಕ್ತಿದೆ. ಈ ನಡುವೆ ಅಹಿಂದ ಬಣ ಸಹ Siddaramiah ನವರ ಬೆನ್ನಿಗೆ ಬಿದ್ದಿದೆ. ಈಗ ಹಾಲಿ CM ನೀವಾಗಿದ್ದೀರಾ, DCM ಆಗಿ DK Shivakumar ಅವರು ಆಯ್ಕೆ ಆಗಿದ್ದಾರೆ. ಈ ನಡುವೆ ನೆಕ್ಸ್ಟ್ CM ಆಗಿ ನೀವು ಲಿಂಗಾಯತ ಸಮುದಾಯಕ್ಕೋ ಅಥವಾ ಒಕ್ಕಲಿಗ ಸಮುದಾಯಕ್ಕೋ ಅವಕಾಶನ ಮಾಡ್ಕೊಡ್ತೀರಾ ಅನ್ನೋದಾದ್ರೆ ಅಹಿಂದ ಸಮುದಾಯ ನಾವೇನ್ ಮಾಡಬೇಕು? ಹೀಗಾಗಿ ನೀವು ಅಧಿಕಾರದಲ್ಲಿದ್ದಾಗಲೇ ನಮ್ಗೆ DCM ಸ್ಥಾನ ಬೇಕು ಅಂತ ಹೇಳಿ ಸತೀಶ್ ಜಾರಕಿಹೊಳಿ ಸೇರಿದಂತೆ ಇತರೆ ನಾಯಕರು ಅವ್ರದೇ ಒಂದು ಗುಂಪನ್ನ ಕಟ್ಕೊಂಡು ಅವರೇನು ರಾಜಕೀಯ ಮಾಡಬೇಕು ಅವರು ಮಾಡ್ತಾ ಇದ್ದಾರೆ. ಹೀಗಾಗಿ ಈ ಕಾಂಗ್ರೆಸ್ನ ಒಳ ಜಗಳಗಳ ಮಧ್ಯೆ CM Siddaramiah ನೆಮ್ಮದಿಯಿಂದ ಸರ್ಕಾರ ಮಾಡಲಿಕ್ಕೆ ಸಾಧ್ಯವಾಗದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ CM Siddaramiah ನವರಿಗೆ ಏನ್ ಮಾಡಬೇಕು? ಈ ಬಣಕ್ಕೆ ತೃಪ್ತಿ ಪಡಿಸಿದ್ರೆ ಈ ಬಣಕ್ಕೆ ಆಗಲ್ಲ. ಒಂದು ವೇಳೆ ಹೆಚ್ಚುವರಿ DCM ಸ್ಥಾನವೇನಾದ್ರೂ ಅವಕಾಶ ಮಾಡಿಕೊಟ್ರೆ ಖಂಡಿತವಾಗಿಯೂ ಒಕ್ಕಲಿಗ ಸಮುದಾಯದ ವಿರೋಧಿ ಆಗ್ಬೇಕಾಗುತ್ತೆ CM Siddaramiah. ಏಕೆ ಅಂದ್ರೆ ಈಗ CM ಸ್ಥಾನವನ್ನ ಕೇಳ್ತಾ ಇದ್ದಾರೆ ಒಕ್ಕಲಿಗ ಸಮುದಾಯದವರು. ಈ ನಡುವೆ ಇರುವ DCM ಸ್ಥಾನದ ಕುರ್ಚಿಗೆ ಜಾಗ ಕೊಡಿ ಪ್ಲೀಸ್ DK Shivakumar ಅವರೇ ಅಂತ ಹೇಳಿ ಮತ್ತೊಬ್ಬರನ್ನ ಕರ್ಕೊ ಬಂದು ಕೂರಿಸಿದ್ರೆ ಖಂಡಿತವಾಗಿಯೂ ಆ ಒಂದು ಸಮುದಾಯ ರೆಬೆಲ್ ಆಗುತ್ತೆ. ಹೀಗಾಗಿ CM Siddaramiah ನವರ ಮುಂದಿನ ನಡೆ ಏನು? ಹೈಕಮಾಂಡ್ ಈ ವಿಚಾರವಾಗಿ ಯಾವ ನಿಲುವನ್ನ ತಾಳುತ್ತೆ? ಯಾಕಂದ್ರೆ ಇದನ್ನ ಗಂಭೀರವಾಗಿ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಗಂಭೀರವಾಗಿ ವಿಚಾರವನ್ನ ಪರಿಗಣಿಸದೆ ಹೋದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಮಟ್ಟದ ಡ್ಯಾಮೇಜ್ ಆಗುತ್ತೆ. ಲೋಕಸಭೆ ಚುನಾವಣೆ ಫಲಿತಾಂಶ ಇದೇ ವಿಚಾರಕ್ಕೆ ಡ್ಯಾಮೇಜ್ ಮಾಡಿದ್ದು ಕಾಂಗ್ರೆಸ್ ಪಕ್ಷಕ್ಕೆ. ಕಾಂಗ್ರೆಸ್ನ ಒಳ ಜಗಳ, ಬಂಡಾಯ, ಒಳಗೊಳಗೆ ನಡೆಯುತ್ತಿರುವಂತಹ ತಂತ್ರ ಕುತಂತ್ರದಾಚೆಗಿನ ರಾಜಕಾರಣ ಕಾಂಗ್ರೆಸ್ ಪಕ್ಷ ಲೋಕಸಭೆ ಚುನಾವಣೆಯಲ್ಲಿ ನಿರೀಕ್ಷಿತ ಗೆಲುವನ್ನ ಸಾಧಿಸಲಿಕ್ಕಾಗಲಿಲ್ಲ. ಹೀಗಾಗಿ ಕಾಂಗ್ರೆಸ್ನ ಹಿರಿಯ ಮುಖಂಡರುಗಳು ಹೈಕಮಾಂಡ್ ಒಂದು ವೇಳೆ ಈ ಒಂದು ಬಂಡಾಯ, ಈ ರೀತಿಯ ಹೇಳಿಕೆಗಳಿಗೆ ಫುಲ್ ಸ್ಟಾಪ್ ಅನ್ನ ಹಾಕ್ಲಿಲ್ಲ ಅಂದ್ರೆ ಖಂಡಿತವಾಗಿಯೂ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರೋದು ಡೌಟ್. ಹಾಗೆ ಇರುವ ಅಧಿಕಾರವನ್ನ ಕಳೆದುಕೊಳ್ಳುವಂತಹ ಸಾಧ್ಯತೆಗಳಿದೆ. ರಾಜಕೀಯಕ್ಕೂ ಕಾವಿಗೂ ಏನು ಸಂಬಂಧ? ಅವರು ಯಾಕೆ ಈ ರೀತಿಯ ಒತ್ತಾಯಗಳನ್ನ ಹಾಕ್ತಾರೆ? ಈ ಹಿಂದೆ ಕುರುಬ ಸಮುದಾಯದವರು ಸಹ ಒತ್ತಾಯ ಹಾಕಿದ್ರು ಸ್ವಾಮೀಜಿಗಳು, ನಮ್ಮ ಸಮುದಾಯದ Siddaramiah ನವರೇ CM ಆಗ್ಬೇಕು ಅಂತ. ಆದ್ರೆ ಜನರು ಹೇಳೋದೇನಂದ್ರೆ ಯಾವುದೇ ಸಮುದಾಯದ ಸ್ವಾಮೀಜಿಗಳು ರಾಜಕೀಯವಾಗಿ ಒಬ್ಬರಿಗೆ ಅಧಿಕಾರವನ್ನ ಕಲ್ಪಿಸಿಕೊಳ್ಳಲಿಕ್ಕೆ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ, ಬೃಹತ್ ವೇದಿಕೆಗಳಲ್ಲಿ ಬಹಿರಂಗವಾಗಿ ಈ ರೀತಿಯ ಹೇಳಿಕೆಗಳು ಕೊಡುವುದು ಸರಿಯಲ್ಲ ಅನ್ನೋದು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಿರುವಂತಹ ಒಂದು ಆರೋಪ. ಹೀಗಾಗಿ Siddaramiah ನವರ ಮುಂದಿನ ನಡೆ ಏನು?
ಈ ಎರಡು ಬಣಗಳನ್ನ ತಣ್ಣಗ್ ಮಾಡ್ತಾರ? ನೆಕ್ಸ್ಟ್ CM ನಾನೇ ಅನ್ನೋ DK Shivakumar ಅವರ ಆಸೆ ಹಾಗೆ ಅವರ ಬಣದ ಆಸೆಗೆ CM Siddaramiah ನವರು ಯಾವ ರೀತಿ ಮುಲಾಮನ್ನ ಹಚ್ತಾರೆ? ಕಾಂಗ್ರೆಸ್ ಪಕ್ಷ ನೆಕ್ಸ್ಟ್ CM ಯಾರು ಅನ್ನೋ ಈ ವಿವಾದಕ್ಕೆ ಯಾವ ಆಯಿಂಟ್ಮೆಂಟ್ ಅನ್ನ ಹಚ್ಚುತ್ತೆ, ಯಾವ ಟಾನಿಕ್ ಅನ್ನ ನೀಡುತ್ತೆ, ಯಾವ ಟ್ಯಾಬ್ಲೆಟ್ ಅನ್ನ ನೀಡುತ್ತೆ, ನೀಡುತ್ತೋ ನೀಡಲ್ವೋ, ಅಥವಾ ಮತ್ತಷ್ಟು ಹೆಚ್ಚು ತಲೆನೋವು ಬರುವಂತೆ ಈ ಒಂದು ನೆಕ್ಸ್ಟ್ CM ವಿಚಾರ ಪರಿಣಮಿಸುತ್ತೋ, ಇವೆಲ್ಲವನ್ನ ನಾವು ಕಾದಷ್ಟು ನೋಡಬೇಕಾಗಿದೆ.